Congress ಪಾರ್ಟಿಯವರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಇದು ಬುದ್ಧಿ ಇದ್ದ ಮಾಡ್ತಾ ಇದ್ದಾರೋ ಬುದ್ಧಿ ಇಲ್ಲದೆ ಮಾಡ್ತಾ ಇದ್ದಾರೋ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಅಂತೂ ಇದ್ದೇ ಇದೆ. ನನಗೆ ಕಾಂಗ್ರೆಸ್ಸಿನ ದುರುಳ ನೀತಿಯನ್ನು ನೋಡಿದಾಗ, ದುಷ್ಟ ವಿಚಾರವನ್ನು ನೋಡಿದಾಗ ಗೊತ್ತಿಲ್ಲದೆ ಏನು ಮಾಡಲ್ಲ, ಮಿಸ್ಗೈಡ್ ಮಾಡೋದು ಜನರನ್ನ, ಡಿಸ್ಇನ್ಫಾರ್ಮೇಶನ್ ಕ್ಯಾಂಪೇನ್ ಮಾಡೋದು, ಇದು ಕಾಂಗ್ರೆಸ್ಸಿನ ಯಾವತ್ತಲೂ ಕಾಂಗ್ರೆಸ್ ಪಾರ್ಟಿಯ ನೀತಿ ಏನಂದ್ರೆ ಯಾವತ್ತೂ ಅವರು ಜನರನ್ನ ಕನ್ವಿನ್ಸ್ ಮಾಡೋದಿಲ್ಲ. They try to confuse. That is the nature of the Congress party. Congress ಪಾರ್ಟಿಯ DNAದೊಳಗೆ ಅದ. ಕಾಂಗ್ರೆಸ್ ಪಾರ್ಟಿ ಏನು ಹೇಳ್ತಾ ಇದೆ? ಬಿಜೆಪಿಯವರು ವಕ್ಫ್ ಆಸ್ತಿಯನ್ನ ಸಂರಕ್ಷಣೆ ಮಾಡ್ತೇನೆ. ಸಂರಕ್ಷಣೆ ಈಗೂ ಹೇಳ್ತೀವಿ ನಾವು, ಹಿಂದಲ್ಲ ಈಗೂ ಹೇಳ್ತೀವಿ. What nonsense you are talking? ಯಾರಿಗೇನು ನೀವು ಮಿಸ್ಗೈಡ್ ಮಾಡಕ್ಕೆ ಹೊರಟಿದ್ದೀರಿ ನೀವು? ವಕ್ಫ್ ಆಸ್ತಿಗಳನ್ನು ಅನ್ವರ್ ಮಾನಪ್ಪಾಡಿ ವರದಿಯ ಪ್ರಕಾರವಾಗಿ ಸಾವಿರಾರು ಎಕರೆ ವಕ್ಫ್ ಆಸ್ತಿ, 29,000 ಎಕರೆ ವಕ್ಫ್ ಆಸ್ತಿಯನ್ನ ಅತ್ಯಂತ ಕಾಂಗ್ರೆಸ್ಸಿನ ಪ್ರಭಾವಿ ನಾಯಕರು ಅದನ್ನು ಹೊಡೆದಿದ್ದಾರೆ.
29,000.
ಇದು ವರದಿಯಲ್ಲಿದೆ. ಕಾರಜೋಳ ಸಾಹೇಬರು ಮಂತ್ರಿನೂ ಇದ್ದರು, ಹಲವಾರು ವರ್ಷಗಳ ಕಾಲ MLA ಇದ್ದರು. ರವಿಕುಮಾರ್ ಈಗ MLC ಇದ್ದಾರೆ. ವಿಧಾನ ಪರಿಷತ್ತಿನ ಒಂದು ಹಕ್ಕು ಬಾಧ್ಯತಾ ಸಮಿತಿ ಆ ವರದಿಯನ್ನು ಪರಿಶೀಲನೆ ಮಾಡಿ ಒಂದು ವರದಿ ಕೊಟ್ಟಿದೆ. ವರದಿ ಅಂಗೀಕಾರ ಆಗ್ಯದ ಅದು ಇಲ್ಲ, ಅದನ್ನು ಪ್ರಶ್ನೆ ಮಾಡೋದು ನೆಕ್ಸ್ಟ್. ಬಟ್ ವರದಿ ಎಲ್ಲಿದೆ, ಆ ವರದಿ ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ. ಆ ವರದಿಯಲ್ಲಿ ಮೊದಲಿನಿಂದನೂ ಇದ್ದಂಥ ವಕ್ಫ್ ಆಸ್ತಿಗಳನ್ನು ಯಾರು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅದನ್ನು ನಾವು ನಿಲ್ಲಿಸ್ತೀವಿ ಅಂತ ಹೇಳಿದ್ವಿ. ಈಗೂ ಹೇಳ್ತೀವಿ ನಾವು. ಅಂದರೆ ವಕ್ಫ್ ಆಸ್ತಿ ಇಂಡಿವಿಜುವಲ್ ಆಗಿ ಯಾರಿಗೂ ಉಪಯೋಗ ಮಾಡಲಿಕ್ಕೆ ಅಬ್ಸಲ್ಯೂಟ್ಲಿ ಅಧಿಕಾರ ಇಲ್ಲ. ಹಾಗಾಗಿ ಅದನ್ನು ನಾವು ಮೊದಲು ಹೇಳಿದ್ದೇವೆ, ಮುಂದೂ ಹೇಳ್ತೇವೆ.